ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ತೇಜೋಮಯಿ. ನಾನು ನಮ್ಮೂರಲ್ಲಿ ಇವತ್ತು ಫಸ್ಟ್ ವ್ಲಾಗ್ ಮಾಡ್ತಾ ಇದ್ದೀನಿ. ನಾವಿವತ್ತು ರಾಗಿ ಪೈರು ಕಿತ್ಕೊಬರಕ್ಕೆ ಹೋಗ್ತಿದ್ದೀವಿ. ಬನ್ನಿ ಹೋಗೋಣ. ಫಸ್ಟು ನೀವು ನಮ್ಮಮ್ಮ ದರ್ಶನ ಮಾಡ್ಕೊಳ್ಳಿ, ಬನ್ನಿ ಬನ್ನಿ. ನಾನು ಸ್ವಾಮಿ ದರ್ಶನ ಮಾಡಿಸ್ತೀನಿ, ನೋಡ್ಕೊಳ್ಳಿ. ಬನ್ನಿ, ನನ್ನ ಗುಂಡನ್ ತೋರಿಸ್ತೀನಿ. ಗುಂಡು ಬನ್ನಿ. ಇದೇ ನನ್ನ ಗುಂಡು ಗುಂಡು ಗುಂಡು. ನೋಡಿ, ಇದು ನಮ್ಮ ಬಸಪ್ಪ, ನೋಡ್ಕೊಂಡ್ರಾ? ನೋಡಿ, ಇದು ನಮ್ಮ ಅಶ್ವತ್ಥ ಕಟ್ಟೆ. ಬನ್ನಿ, ಇವಾಗ ನಾವು ಮನೆಗೆ ಹೋಗೋಣ ಅಲ್ಲ, ಹೋಗೋಣ. ಬನ್ನಿ, ಇವಾಗ ನಾವು ಹೋಗ್ಬಿಟ್ಟು ರಾಗಿ ತೆನೆ ಕಿತ್ಕೊ ಬರೋಣ. ಈಗ ರಾಗಿ ತೆನೆ ಕಿತ್ಕೊಂಡು ನಿಮಗೆಲ್ಲ ನೆನಪಿರ್ಬೋದು, ನೀವೆಲ್ಲ ಚಿಕ್ಕ ವಯಸ್ಸಲ್ಲೆಲ್ಲ ರಾಗಿ ತೆನೆ ಸುಟ್ಕೊಂಡು ತಿಂತಿದ್ರಿ. ಈಗ ನಾವು ಅದೇ ಥರ ಮಾಡ್ತೀವಿ, ಬನ್ನಿ. ಎಷ್ಟು ಪ್ರಶಾಂತವಾಗಿದೆ ಇಲ್ಲಿ. ಸ್ವಲ್ಪ ರೇಡಿ ಡಿಸ್ಟರ್ಬ್ ಆಗ್ಬೋದು, ವಾಲ್ಯೂಮ್ ಸ್ವಲ್ಪ ಫುಲ್ಲು ಮಾಡ್ಕೊಳ್ಳಿ. ಬನ್ನಿ
ಇಲ್ಲಿ ಇಲ್ಲಿ ಬಾ,
ಬನ್ನಿ. ನೋಡಿ ಹೇಗಿದೆ ಅಂತ.
ಈ ಕಡೆಯಿಂದ ಬಾ. ಹೋಗು, ಆಯ್ತು
ಕಿತ್ಕೊಳ್ಳೋಣ. ಎಲ್ಲಿ ಕಿತ್ಕೊಳ್ಳೋದು ಅಂತಾನೆ ಗೊತ್ತಾಗ್ತಿಲ್ಲ.
ಬಾ, ಇಲ್ಲೇ ಇದೆಯಲ್ಲ.
ಇಲ್ಲಿ ಕಾಲು ಹುಷಾರು ಮಮ್ಮಿ, ಅದಕ್ಕೆ ಹೇಳಿದ್ದು ಚಪ್ಪಲಿ ಸರಿಯಾಗಿ ಹಾಕೊಳ್ಳಿ ಅಂತ. ನೋಡಿ ಫ್ರೆಂಡ್ಸ್, ಇದು ಚೆನ್ನಾಗಿದೆ, ಇದನ್ನ ಕಿತ್ಕೊಳ್ಳೋಣ.
ಹಂಗಲ್ಲ ಕೀಳೋದು ಮಗ್ನೆ, ಇಟ್ಕೋ. ಹಂಗಲ್ಲ ಇಟ್ಕೋ, ಇಲ್ಲಿ ನಾನು ತೋರಿಸ್ತೀನಿ.
ನೋಡಿ, ಇವಾಗ ನಾನು ಕೀಳೋದು ಹೇಗೆ ಅಂತ ಹಿಂಗೆ ಇಟ್ಕೊಂಡು ಹಿಂಗೆ ಮಾಡಿ ಹಿಂಗೆ ಎಳಿಬೇಕು.
ಎಷ್ಟು ಬೇಗ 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 ತಗೋ.
ತಗೊಳ್ಳಿ, ಹಿಡ್ಕೊಳ್ಳಿ ಅಮ್ಮ ಕಡ್ಡಿನ.
ಪರ್ಮಿಷನ್ ತಗೊಂಡಿದ್ಯಾ ಹೊಲದವ್ರ ಹತ್ರ?
ಓ, ಭಾರಿ ಪರ್ಮಿಷನ್ ತಗೊಂಡಿದ್ದೀನಿ. ದಿನಾ ಬಂದಾಗೆಲ್ಲ ನಾನು ಕೇಳ್ತಾನೇ ಇರ್ತೀನಿ, ಯಾವಾಗಾದ್ರು ರಾಗಿ ತೆನೆ ಕಿತ್ಕೋತೀನಿ ಅಂತ.
ಚೆನ್ನಾಗಿ ಬಲ್ತಿರೋದು ನೋಡಿ ಕಿತ್ಕೋಬೇಕಮ್ಮ, ಯಾವ್ದ್ಯಾವ್ದೋ ಕೇಳ್ತಿದ್ಯಾ ನೀನು.
ಆಹಾ
ಅಮ್ಮೋ ಹಂಗಲ್ಲ ಅಮ್ಮೋ, ನಿನ್ಗೆ ಈಸಿ ವೇ ಗೊತ್ತಾಗ್ತಿಲ್ಲ. ಇಲ್ಲಿ ನೋಡಿಲ್ಲಿ, ಇಲ್ಲಿ ಕಟ್ಟಿದೆಯಲ್ಲ, ಇಲ್ಲಿಗೆ ಹಿಂಗೆ ಅನ್ನು, ಇಲ್ಲಿಗೆ ಅದೇ ಮುರ್ಕೊಳ್ಳುತ್ತೆ. ಇದನ್ನೇಳಿ ಫಸ್ಟು, ಇದನ್ನೇಳಿ. ಹಾಂ, ಹಂಗೆ ಬಗ್ಸು, ಕೆಳಗೆ ಬಗ್ಸು, ಕೆಳಗೆ ಬಗ್ಸು. ಹಾಂ, ಹಂಗೇಳಿ. ಹಾಂ, ಅಷ್ಟೇ. ಬಲ್ತಿರೋದು ತಗೋಬೇಕು, ಎಳೆದೆಲ್ಲ ವೇಸ್ಟ್ ಆಗುತ್ತೆ. ಸ್ವಲ್ಪ ಬಲ್ತಿರೋದು ನೋಡಿ ಕಿತ್ಕೋ. ಎಷ್ಟು ಕಷ್ಟಪಟ್ಟು ಕೀಳ್ತದ. ಸಾಕು ಬಾಚಿನಿ.
ನಮ್ಮ ಚಾನಲ್ ಪ್ಲೀಸ್ ಅಮ್ಮ.
ಹಾಂ, ಚಾನಲ್ ಹತ್ರ ದೂರ ಆಗುತ್ತೆ, ಬೇಡ ಬೇಡ ಬೇಡ. ನಾಳೆ ಹೋಗೋಣ, ನಾಳೆ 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 ಚಾನಲ್ಗೆ ನಾಳೆ ಹೋಗೋಣ.
ನೀರು ತುಂಬಿದಾರೆ, ನೀರು ತುಂಬಿದಾರೆ,
ಕಿತ್ಕೋ ಬೇಗ.
ಸಾಕು.
ಇಷ್ಟೇ ಇಷ್ಟು ಮುರಿದ್ರೆ ಇಷ್ಟೇ ಎಷ್ಟಾಗುತ್ತೆ, ಎಲ್ರಿಗೂ ಒಂದೊಂದು ಬೇಡವಾ? ವೆಂಕಟರಮಣ.
ಮಮ್ಮಿ ನೀವೇ ಕೇಳಿ, ನನಗಾಗಲ್ಲ.
ಥೂ, ಮಮ್ಮಿ ಅಂತೀಯಾ? ಹಾ, ಮಮ್ಮಿ ಅಂದ್ರೆ ಏನು ಗೊತ್ತಾ?
ದೆವ್ವ. ಬಾಯ್ ಅಜ್ಜಿ.
ಸುಮ್ಮನಿರೋ ಹುಡುಗನ
ರಮೇಶಣ್ಣ.
ಸರಿಯಾಗಿ ಮಾತಾಡ್ತೀನಿ. ಪರಿ ಕಿತ್ ಅವಳಿಗೆ ತೋರ್ಸೆ ಪರಿ, ಕೇಳೋದಂಗೆ ಅಂತ.
ಚೇತಿ ನೀನು ಪೊಲಿ. ಅಯ್ಯ ಅನಾಮಿಕಾ ಬಾ, ನನ್ನ ಕೈ ಮ್ಯಾಗೆ ರಕ್ತ ತಗೊಳಕ್ಕೆ ಚುಚ್ಬಿಡ್ತೀನಿ. ಕೀಳೆ ಚೇತಿ, ನನಗೆ ಬರಲ್ಲ. ಫಸ್ಟ್ ಟೈಮ್ ಕೀಳ್ತಾ ಇರೋದು
ಇಲ್ಲಪ್ಪ
ನೋಡಿ. ಟ್ರೈ ಮಾಡ್ತೀನಿ. ನಮ್ಮ ಅಮ್ಮ ಟ್ರಿಕ್ಸ್ ಹೇಳ್ಕೊಟ್ಟೈತೆ. ಏಯ್ ಜೊತೆ ಕೀಳೆ ನೀನು ಸಿ. ನಾ ಒಂದು ಗಂಟೆ ಮಾಡ್ತೀನಿ
ಸಾಕು ಬಾ ಮನೆ, ಆಯ್ತು.
ಅಮ್ಮ.
ಮಿಕ್ಕಿದ್ ನಾಳೆ ಕಿತ್ಕೊಳ್ಳೋಣ.
ನಾನು ನಿನ್ಗೊಂದು ಕೇಳ್ತೀನಿ, ಮಾಡ್ಕೊಡ್ತೀಯ?
ಓ ಏನಪ್ಪ ಚಿನ್ನಿ, ಬೈತಾರೆ ಚಿನ್ನಿ.
ಬೈಯಲ್ಲ ತಗ.
ಸ್ಮೈಲ್ ಜೊತೆ ಈ ಕಡೆ ಬಾ. ಸ್ಮೈಲ್. ಓ ವೆಯ್ಟಾ?
ಅನಾಮಿಕಾ ನಮ್ಮ ಅಮ್ಮನ್ ಕಚ್ಚುದೆ.
ವೆಯ್ಟ್ ವೆಯ್ಟ್ ವೆಯ್ಟ್. ಏಯ್ ಸ್ಮೈಲ್.
ಇಲ್ಲಿ ಒಂದು dance.
ಹ್ಞೂ
I love you mummy.
Oh thank you ಮಗಳೇ.
ಮಮ್ಮಿ ಅಂದ್ರೆ ದೆವ್ವ ಫ್ರೆಂಡ್ಸ್. ಯಾರು ನಿಮ್ಮ ಅಮ್ಮನ್ನ ಹಿಂಗೆ ಕರಿಬೇಡಿ.
ಮತ್ತೆ ನೀನು ಕರಿತಾ ಇದೀಯಾ?
ನಾನು ಕರೆದಿಲ್ಲ.
ಇವಾಗ ತಾನೇ ಲವ್ you mummy ಅಂತೆ.
ಒಂದು ನಿಮಿಷ ಕಟ್ ಮಾಡಿ. ಕಟ್
ಬಾ ತಗೋ ಇಟ್ಕೋ
ಚಾನಲ್ ಚಾನಲ್.
ಬಾ. ಏನಕ್ಕೆ ಮುಖ ಉರ್ಸ್ಕೊಂಡಿರೋದು? ಹ್ಞೂ.